ಅವ ಬಾ.
ಏನಪ್ಪ, ಯಾರು ನೀನು?
ಯಾರು ಅಂತ ಗೊತ್ತಿಲ್ವಮ್ಮ ನಿನಗೆ? ಗೊತ್ತಿಲ್ಲ ನಿನಗೆ?
ಇದೊಳ್ಳೆ ಸರಿ ಆಯಿತು. ಯಾರಪ್ಪ ನೀನು? ನಾನು ಇದೇ ಮೊದಲು ನೋಡ್ತಾ ಇರೋದು ನಿನ್ನ. ಯಾರು ಅಂತ ನಂಗೇನು ಗೊತ್ತು?
ಮಾತಾಡೋಕೆ ಒಂದು ಲೆಕ್ಕಾಚಾರ ಇರ್ಬೇಕನಮ್ಮ. ಅಲ್ಲ, ಏನು ಮಾಡಬೇಕು ಅನ್ಕೊಂಡ್ ಮಾಡಿದಾರಮ್ಮ ನೀವು?
ನಿಂಗೆ ತಲೆ ಕೆಟ್ಟೋಗಿದ್ದದ? ಒಳ್ಳೆ ಹುಚ್ಚು ಮುಂಡೆ ಗಣ್ಣಾಗ ಆಡ್ತಾ ಕೂತಿದೀಯಲ್ಲ, ಏನು ಬಗೊಳ್ಳ ಸರಿಯಾಗಿ ಅದೇನ್ಲ? ಯಾರ್ಲ ನೀನು? ಇದೇ ಫಸ್ಟ್ ನೋಡ್ತಾ ಇರೋದು ನಿನ್ನ.
ಅದಕ್ಕಮ್ಮ ರುಕ್ಮಿಣಿ ಅಮ್ಮನ ಮನೇಲಿ ಮಾರ್ಲಮ್ಮಿ ಹಬ್ಬಕ್ಕೆ ಬಂದಾಗ ನಾನು ಉಣ್ತಾ ಕೂತಿದ್ದಿಲ್ವಾ? ನೀನು ನೋಡ್ನೇ ಇಲ್ವಾ ಊಟಕ್ಕೆ ಬಂದಿದ್ದಲ್ಲಾಗ?
ಓಹೋ, ನೀನು ಉಂಟ ಕೂತಿರೋನ್ನ ಎಲ್ರೂ ಕೂತಿದ್ರಪ್ಪ ಅಲ್ಲವ? ಎಲ್ರ ಮಕ್ಕನು ಬಗ್ಗಿ ಬಗ್ಗಿ ನೋಡ್ಬೇಕಾಗಿತ್ತ ನಾನು? ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ. ಏನಂಗೆ ಬೊಗಳ್ತಾ ಇದ್ದಿ ನೀನು? ಯಾವಾಗ ಬುದ್ಧಿ ಕಲಿ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದ್ದೀಯೇ. ಅಲ್ಲ, ನಿನ್ನ ಕಂಡಿದ್ನ ನಾನು? ಏನಿಂಗ್ ಮಾತಾಡ್ತಾ ಇದ್ದಿ ನೀನು? ಅಲ್ಲ, ಅವ್ರು ಮಾಡಿ ಕೂತ್ಕೊ ಉಂಡ್ರೆ ಅದಕ್ಕೆ ನಾನು ಎಲ್ಲರೂ ಮಕ ಬಗ್ ಬಗ್ ನೋಡ್ಬೇಕಾಗಿತ್ತೇನೋ. ಸರಿ, ಈಗ ಯಾಕೆ ಬಂದಿದ್ದೆ ಅದನ್ನ ಬೊಗಳು? ಬೇರೆ ವಿಷಯ ಯಾಕೆ ನಿನಗೆ?
ಅಲ್ಲಕನಮ್ಮ, ನೀನು ಯಾಕಮ್ಮ ನೀನು ಶಶಿಕಲನ್ಗೆ ಗಂಟು ತೋರಾಕಿದ್ದೀನಿ ನೀನು? ನಾನು ಅವಳನ್ನ 3 ವರ್ಷದಿಂದ ಇಷ್ಟಪಟ್ಟಿನಿ ಗೊತ್ತಾ? 3 ವರ್ಷದಿಂದ ಪ್ರಾಣಕ್ಕಿಂತ ಹೆಚ್ಚಾಗಿ ಇಬ್ಬರು ನಾವು ಪ್ರೀತಿಸ್ತೇವೆ. ಅದಕ್ಕೆ ಬೇರೆ ಕಡೆಗೆ ತೋರಾಕ್ತಂತಲ್ಲ ನೀನು.
ಕಂಡಿದ್ನ ಕನ್ಸ್ ಕಂಡಿದ್ನ ಹೇಳು. ಬೇರೆ ಕಡೆಗೆ ತೋರಾಕಕ್ಕೆ ಹೆಣ್ಣಿದ ಮನೆಗೆ 1000 ಜನ ಬರ್ತಾರೆ. ಹಂಗೆ ಯಾರಾದ್ರು ಹೆಣ್ಣಿದ್ರೆ ತೋರಾಕಿ ಅಂದ್ರೆ ಅದು ತೋರ್ಬೇಕಲ್ಲ. ನೀನು 3 ವರ್ಷದಿಂದ ಪ್ರೀತಿಸ್ತಾ ಅಂತ ಕಂಡಿದ್ನ ನಾನು? ಕಂಡಿದ್ನ ಹೇಳು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಗೆ. ಅವಳೇ ಒಪ್ಕೊಂಡಾಳೆ. ಏನ ನಿಂದು ಮಾತುಕತೆ ನಿಂದು? ಏನು ಮಾತಾಡ್ತಾ ಇದೀನಿ ನೀನು? ನಡಿ ನನ್ನ ತೋಟದೊಳಗಿಂದ ಆಚೆಗೆ. ಸರಿಯಾಗಿ ಇಳಿಸ್ಬಿಟ್ಟನು ಮರುವಾದಿಯ. ಓ ಪರವಾಗಿಲ್ಲ, ಇತ್ತಿತ್ತ ಬಂದ್ರೆ ಇದ್ ಮನೆ ಕಿತ್ಕತ್ತಿದ್ರು ನಂಗೆ. ತೋಟದೊಳಗೆ ನುಗ್ಗಾನೆ ತೋಟದೊಳಗೆ ಮರುವಾದಿನ ನಡಿ ಆಚೆಗೆ. ಸರಿಯಾಗಿ ಇಳಿಸ್ಬಿಟ್ಟನು.
ಏನಮ್ಮ ಏನಮ್ಮ ಮಿಕ್ಮಿರಿ ಮಿಕ್ಮಿರಿ ಮಾತಾಡಿಯ ನೀನು? ಮಾಡೋದೆಲ್ಲ ಮಾಡ್ಬಿಟ್ಟು.
ನಾನೆಲ್ಲ ಮಾಡಿದನು? ನಾನೇನು ಮಾಡಿದನು? ಏನು ಮಾಡಬಾರ್ದು ಮಾಡಿದಂತ ನಾನು ನಿನಗೆ? ಅಲ್ಲ, ಎಣ್ಣಿರತ್ತಕ್ ತೋರಾಕ್ತೆ ಕಲ, ತೋರಾಕ್ತೆ. ಇಷ್ಟ ಇಲ್ದಾರ ಹೋಗಿ ಹೇಳೋಗ್ ನೀನು, ನನ್ಗೆ ಇಷ್ಟ ಇಲ್ಲ, ನಾನು ಇಬ್ರು ಇಷ್ಟಪಟ್ಟಿವಿ ಅಂದ್ಬಿಟ್ಟು ಹೋಗಿ ಗಂಡು ಮನೆ ಹೇಳಲ್ಲ ನೀನು. ನನಗೆಲ್ಲ ಹೇಳ್ತಾ ಇದೀನಿ ನೀನು.
ಎಲ್ಲಮ್ಮ ಅವ್ರ ಮನೆ ಹೇಳಮ್ಮ, ಯಾವ್ರಮ್ಮ ಹೇಳಮ್ಮ, ನಾನು ಅಲ್ಲಿಗೆ ಹೋಗಿ ಹೇಳ್ತೀನಿ, ನೀನು ಎದುರ್ಕೊಂಡನಮ್ಮ ನಾನು.
ಹೋಗು ನರ್ಸಿಂಪುರಕ್ಕೆ ಹೋಗ್ಬಿಟ್ಟು ಕೇಳು, ಯಾರನ್ನಾರು ಹೇಳ್ತಾರೆ. ಗೋಪಾಲಮ್ಮವ್ರ ಮನೆ ಯಾವ್ದಂತ ಕೇಳು, ಯಾರು ಹೇಳ್ತಾರೆ. ಹೋಗಿ ಹೇಳಲ್ಲ ಅಲ್ಲಿ. ಇಲ್ಲೆಲ್ಲ ಮಾತಾಡ್ತಾ ಇದೀನಿ ನೀನು? ನಾನೇ ನಿನ್ನ ತೋರಾಕಿಲ್ಲ ಕಣಪ್ಪ ಅವಳನ್ನ. ತೋರಾಕ ಆಗು ಆಯ್ತು, ಆಮೇಲೆ ನಾನು ಬೇಡ ಅಂದವು ಆಯ್ತು. ಈಗ ಅವ್ರವ್ರೇ ಸೆಟ್ ಮಾಡ್ಕೊಂಡವ್ರೆ. ಹೋಗಿ ಸುಮ್ಮನೆ ತಲೆ ತಿನ್ಬೇಡ ನೀನು. ಹೋಗಿ ಕೇಳ್ಬಿಟ್ಟು ಅದೇ ನೀವು ಮದುವೆ ಕಿತ್ತಾಕಿಯೋ ಇಲ್ಲ ಎಂಗೇಜ್ಮೆಂಟ್ ಕಿತ್ತಾಕಿಯೋ ಏನು ಮಾಡಿಯೋ ಹೋಗಿ ಅಲ್ಲಿ ಮಾಡೋಗು. ನನಗೇನು ಹೇಳ್ತಾ ಇದೀನಿ ನೀನು? ಓ, ನೀವು ಇಷ್ಟಪಟ್ಟಿರೋದು ಕಂಡಿದ್ದ ನಾನು? ಒಬ್ರಿಗೊಬ್ರು 3 ವರ್ಷದಿಂದ ಇಷ್ಟಪಟ್ಟಿರೋದ ಕಂಡಿದ್ನ ಹೇಳು. ಇಳಿಸ್ಬಿಡ್ತೀನಿ ಮರುವಾದಿಗೆ. ಇನ್ನೊಂದ್ಸತಿ ನನ್ನ ಸವಾಸಕ್ಕೂ ನನ್ನ ಸುದ್ದಿಗೂ ಬಂದ್ಬಿಟ್ರೆ ಓರೇ ಹೇಳಲ್ಲ ಅಲ್ಲಿ ಹೋಗಿ ನಿಂದ ಹಾಕ್ಸತ್ತಿರೋದು ನೀನು. ನನಗೆಲ್ಲ ಮಾತಾಡಿ ನೀನು.
ಎದುರ್ಕೊಂಡನಮ್ಮ, ಹೋಯ್ತೀನಿ ಕಣಮ್ಮ, ಫೋಟೋ ಗೀಟಲ್ಲ ಮಡಿಕೊಂಡಿನಿ ನಾನು, ಹೋಗಿ ತೋರಿಸ್ತೀನಿ. ನಾನು ಅವಳು ಇಷ್ಟಪಟ್ಟಿರೋದು, ನಾನು ಅವಳು ಪಿಕ್ಚರ್ಗೆ ಹೋಗಿರೋದು, ತಿರ್ಗಕ್ಕೆ ಹೋಗಿರೋದು, ಎಲ್ಲ ಫೋಟೋಗಳ ನಾನು ಮಡಗೀನಿ. ನಾನೇನು ದಡ್ಡ ಬಡಿಯೋದಲ್ಲ, ತೋರಿಸ್ತೀನಿ ಹೋಗ್ಬಿಟ್ಟು. ಓ ಒಬ್ರಿಗೊಬ್ರು ನಾವು ಎಷ್ಟು ಇಷ್ಟಪಡ್ತೇವೆ ಗೊತ್ತಮ್ಮ ನಾವು. ಅವಳು ಅವ್ರು ಒಂದು ಬಲವಂತ ಒಪ್ಕೊಂಡಿರೋದು ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ಅವಳಿಗೂ ನಿನಗೂ ಸರಿಯಾಗದೆ ಜೋಡಿಕಂತ ಹೋಗು. ಬಲವಂತ ಒಪ್ಕೊಂಡು ಊರು ತಿರ್ಗಕ್ಕೆ ಹೋಗಿದ್ದೆ ನೋಡ್ಲಾ. ನನಗೆ ಬೇಡ್ದವ್ ದಿವಸ ಬೇಡ ಆಯ್ತಾ?
ನೀನು ಹೋಗಿ ಅದೇನು ನಿನ್ಗೆ ಇಷ್ಟ ಇಲ್ವಾ? ನೀನು ಇಬ್ರು ಪ್ರೀತಿಸ್ತಿದ್ರ ಹೋಗಿ ಹೇಳೋಗಿ, ಹೋಗಿ ಗಂಡು ಮನೆಗೆ. ನನಗೇನು ಹೇಳ್ತಾ ಇದ್ದೀನಿ ನೀನು? ನಾನು ಕುಟೇನು ಹೇಳ್ತಾ ಇದ್ದಿಲ್ಲ. ಓಲ ನರಸೀಪುರಕ್ಕೆ ಹೋಗ್ಬಿಟ್ಟು ಗೋಪಾಲಮ್ಮನ ಮನೆ ಯಾವ್ದು ಅಂತ ಹೇಳಿದ್ರೆ ಯಾರು ಹೇಳ್ತಾರೆ. ಅದೇನೋ ಫೋಟಾ ಪಾಠನ ಮಡಿಕೊಂಡಿನಿ ಅಂದಲ್ಲ, ಹೋಗಿ ತೋರೋಗು. ಗಂಡ ಹೆಸರು ಅಶೋಕ ಅಂದ್ಬಿಟ್ಟು ಹೋಗ್ಲ, ತೋರಲ್ಲ ಅವನಿಗೆ. ಇಲ್ಲೆಲ್ಲ ಹೇಳ್ತೀನಿ ನಾನು ನೀನು.
ತೋರ್ತೀನಿ ಕಣಮ್ಮ, ಏನು ಎದುರ್ಕೊಬಿಟ್ಟನಮ್ಮ ನಾನು? ಎದುರ್ಕೊಬಿಟ್ಟನ? ನಾನು ಅವಳು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವೆ ಕಣಮ್ಮ 3 ವರ್ಷದಿಂದವ. ಅವಳಿಗೋಸ್ಕರವ ಸುನವು ಪೌಡ್ರು ಅದಕ್ಕೆ ಇದಕ್ಕೆ ಅಂತವ ಸುರ್ದೀನಿ. ಅವಳಷ್ಟು ಉದ್ದಕ್ಕೆ ಕೆಲಸ ಮಾಡಿ ಮಾಡಿ ಬಂದಿದ್ದ ದುಡ್ಡಲ್ಲಿ 1 ರೂಪಾಯಿ ಮಡಿಕಳ್ದನಿಯ ಎಲ್ಲನೂ ಅವಳಿಗೆ ತೆಗೆದುಕೊಟ್ಟಿರೋದು ನಾನು, ಗೊತ್ತಾ? ಇವತ್ತು ಇದ್ದಕ್ಕಿದ್ದಂಗೆ ಬಿಟ್ಬಿಡ್ತೀವಿ ಅಂದ್ಬಿಟ್ರೆ ನಾವು ಒಪ್ಕೊಬಿಡ್ಬೇಕಾ? ಈಗ ನಾನು ಬೇರೆ ಕಡೆ ಹೆಣ್ಣು ಹುಡಿಕೊಂಡು ಎಲ್ಲಿ ಮದುವೆ ಆಗ ನಾನು? ಇವತ್ತಿನ ಕಾಲದಲ್ಲಿ ಕೆಲಸ ಇರೋರಿಗೆ ಕೊಡ್ತಾ ಇಲ್ಲ, ನಮ್ಮಂಥವ್ರಿಗೆ ಆರಾಮ ಕೊಟ್ಟವ್ರು ಎಣ್ಣೆ.
ನಿಂಗೆ ಹೇಳ್ತಾರ ತಲೆಗಿರ ತಿರ್ತಾ ಇರ್ಬೇಕು ಎಲ್ಲೋ, ಹೇಳ್ತಾರ್ದು ಅರ್ಥ ಆಯ್ತಿಲ್ವಲ್ಲ. ಓಲ ನರಸೀಪುರಕ್ಕೆ ಹೋಗು, ಗೋಪಾಲಮ್ಮನ ಮಗ ಅಶೋಕ ಯಾರು ಅಂತ ಯಾರನ್ನಾರು ಕೇಳು, ಹೇಳ್ತಾರೆ. ಹೋಗಿ ತೋರ್ಸಲ್ಲ ಫೋಟೋವ, ಓಲ ತೋರ್ಸಲ್ಲ. ನನಗೆಲ್ಲ ಹೇಳ್ತೈತಿ ನೀನು. ತೋರ್ಸ್ಬಿಟ್ಟು ನಾವಿಬ್ರು ಇಷ್ಟಪಟ್ಟಿವಿ ಅಂತ ಹೇಳೋಲ್ಲ. ಕಿತ್ತೋಕಲ್ಲ ಮದುವೆ ಈಗಲೇ ಬೇಡ ಅಂದಿದ್ದಲ್ಲ ನಾನು.
ಬಿಟ್ಬಿಟ್ಟನ? ತೋರಿಸ್ತೀನಿ ನಾನು, ತೋರಿಸ್ತಾನೆ ಇರೋ ಮಗಲ್ಲ ನಾನು. ಯಾವುದೇ ಕಾರಣಕ್ಕೂ ಶಶಿಕಲನ್ ನಾನು ದೂರ ಮಾಡೋಕ್ಕಾಗಿಲ್ಲ.
ಈಗ ಯಾರು ದೂರ ಆಗಿ ದೂರ ಆಗಿ ಅಂತಿದಾರು, ಹೇಳ್ತಿದಾರ ದೂರ ಬಿಡಪ್ಪ ಅಂತ. ಹೋಗಿ ದಾಖಲೆ ತೆಗಿರೋನು ಹೋಗಿ ನಿನ್ಸೋಲ ಮದ್ವೆಯ. ಏನಾರ ಜಾಸ್ತಿ ಮಾತಾಡಿ ನೀನು ನಾನೆಲ್ಲ ನಾನು ಕೊಟ್ಟು ಹೇಳಕ್ಕೆ.
ಮಾಡ್ತೀನಿ ಮಾಡ್ತೀನಿ. ಏನಾರೇ ಮದುವೆ ಕಿತ್ತೋಗ್ನಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಕೆರೆಕಿಲ್ಲ, ನಾನು ಕೈಕಾಲು ತೆಗ್ದಾಕ್ಕೊಡ್ತೀನಿ ಒಬ್ಬೊಬ್ರಿಗೆ.
ನಿನ್ ದಾಖಲೆ ತೆಗಿರೋ ಗಂಡ್ಸು ಹೋಗಿ ಅಲ್ಲಿ ಮಾತಾಡು, ಇಲ್ಲೇನು ಬೊಗಳ್ತಾ ನಿಂತಿದ್ದೀನಿ ನಮ್ಮ ತೋಟದೊಳಗೆ. ಲವ್ ಓಲ ಹಚ್ಕೆ ನೀನು ನಮ್ಮ ತೋಟದಿಂದ ಹಚ್ಕೊಲ್ಲ, ನಿಂತ್ಕೊಬಿಡಕ್ಕಲ್ಲ ಇಲ್ಲಿ ನಮ್ಮ ತೋಟದೊಳಗೆ. ನೀನು ಮಾತಾಡಿದ್ನೆ ಮಾತಾಡ್ಕೊಂಡು ಓಲ ನೀನು ಎದ್ದು ಹೊಲ ನೀನು.
ಹೋಯ್ತೀನಿ ರಮ, ಏನು ಇಲ್ಲೇ ಬಂದಿಲ್ಲ ಕತ್ ನಿನ್ನ ಮನೆಗೆ, ಏನು ಕೂತ್ಕೊಂಡು ಹಾಸ್ಕೊಂಡು ಗುಡ್ಸ್ಕೊಂಡು ಉಣ್ಣಕ್ಕೆ ಅಲ್ಲ ಕಣಮ್ಮ, ನಿಂಗೇನು ಗೊತ್ತಾಕಿಲ್ವಮ್ಮ? ನೀನು ತೋರಾಕಿದೆಯಲ್ಲ.
ನಿನ್ನ ಎತ್ತಿಗೆ ಬೆಂಕಿ ಕಂದರು ಯಾರ ಕ್ಯಾಕರ್ಸ್ ಮಾಕೋಗ್ದವ್ರು ಹೋಗು. ಏನು ಬೊಗಳಿದ್ನೆ ಬೊಗಳುವೆ ನಿಂತ್ಕೊಂಡು ಅರ್ಧ ಗಂಟೆಂದು ಒಂದೇ ಸಮವ ಮಾತಾಡಿದ್ನೆ ಮಾತಾಡ್ತಾನೆ. ನೀನು ಅಂತ ದಕ್ಷತಾಗಿರೋ ಗಂಡಾದ್ರೆ ಹೋಗಿ ಹೇಳ್ಬಿಟ್ಟು ಈ ಮದುವೆ ನಿನ್ಸ್ಲ, ಆಗ ಒಪ್ಕೋತೀನಿ ಕಲ. ಬಂದಾನೆ ಇಲ್ಲಿ.
ನಿನ್ಸದಲ್ಲ, ಸುಮ್ಮನೆ ಬಿಟ್ಟನ ನೋಡ್ಕೋ.
ನೋಡ್ಕತೀನಿ ಹೋಗಪ್ಪ, ಅದೇನು ಮಾಡಿ ನಾನು ನೋಡ್ತೀನಿ ಹೋಗ, ಅದೇನು ಮಾಡ್ದ ಬಾಕಿ ಅಂತ.
ನೋಡಮ್ಮ ನೋಡಮ್ಮ, ಗೊತ್ತಾಯ್ತದ ನಿನಗೆ, ನೋಡು.
ಹೋಗು ಹೋಗು, ಒಳ್ಳೆ ಕೆಲಸ ಆಯ್ತು. ಆ ಬಿಲ್ಲಣ್ಗಿತ್ತಿ ಬಂದು ಸೇರ್ಕೊಂಡ್ರೆ ನನ್ನ ಮಗಳು ಕೂಟೆ ನಿಜಕ್ಕೂ ಜೀವನ ಮಾಡಲ್ಲ, ಬಾಟ ಮಾಡಲ್ಲ ಅಂತ ಏತ್ನೆ ಕುಂತಿತ್ತು. ಹೆಂಗೋ ಸದ್ಯಕ್ಕೆ ನೀನು ಹೋಗಿ ಮದುವೆ ಮುರ್ದಾಕೋರು ಒಳ್ಳೇದೇ ಆಯ್ತದೆ, ಹೋಗಿ ಮುರ್ದಾಕೋಗು.
ಯಾರ್ಲಿ ಅವನು?
ಆ ಶಶಿಕಲನ ಲವ್ವರಂತೆ.
ಏನ ಇದೆಲ್ಲ ಹಿಂಗ ಇದೆ? ಹೊಸ ಸುದ್ದಿಲ್ಲ ಇದು.
ಏನು ಹೊಸ ಸುದ್ದಿ ಮರೇ? ಅವಳು ಅವಳನ್ನೇ ಆರವಾಗಿರೋಳ ಹಾಕು. ಈಗ 3 ವರ್ಷದಿಂದ ಪ್ರೀತಿಸ್ತಿದ್ಲಂತೆ ನೋಡು, ಮುಳ್ಳಿ ಹಂಗೆ ದುಡ್ಡು ಕಾಸಿರೋರು ಬಂದವ್ರೆ ಅಂತ ಒಪ್ಕೊಬಿಟ್ಟವಳಲ್ಲ, ಎಂಥವಳು ಇರ್ಬೇಕು ಇವಳು ಅಂತ.
ಪರವಾಗಿಲ್ವಲ್ಲ ಹೆಣ್ಣು ಸುಮಾರಾಗಿ ಅದೇ. ಅಲ್ಲ ಪುಣ್ಯದ್ಕಿತಿ ಇದೆಯಂತೆ, ಇದು ಯಾವ ವಿಷಯ ಹೇಳ್ತಿದ್ದಿಲ್ಲ ನೀನು? ನನಗೆ ಗಾಬರಿ ಆಯ್ತಾ ಕುಂತದೆ.
ಯಾಕೆ ಗಾಬ್ರಿಯಪ್ಪ, ಯಾಕೆ ಗಾಬರಿ ಅದಕ್ಕೆ ನಿನಗೆ? ಕೂತ್ಕೋ. ಅದಕ್ಕೆ ಏನು ಹೊರ್ಕೊಳಕ್ ಬಂದಾನೆ, ಯಾಕಮ್ಮ ತೋರಾಕ್ತೆ, ನಾನು ಇಷ್ಟಪಟ್ಟಿದ್ದೆ ಹಂಗೆ ಹಿಂಗೆ ಅಂತ. ಅದಕ್ಕೆ ಹೋಗಿ ಹೇಳೋಗು ಅಂದ್ಬಿಟ್ಟು ಅಡ್ರೆಸ್ ಹೇಳ್ಬಿಟ್ಟು ಕಳಿಸೀನಿ.
ವಾ, ನೀನು ಸರಿ ಅದೊಳ್ಕ ಸಾಕು, ಅಲ್ಲಿಗೆ ಅಡ್ರೆಸ್ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಹಂಗಾರೆ.
ಮತ್ತೆ ಸುಮ್ಮನೆ ಬಿಟ್ಟುಟಾನ ಹೇಳ್ತೀರಲ್ಲ.
ಅವಳನ್ನ ನನ್ನ ಮಗಳನ್ನ ವಾರ್ಗಿತ್ಯ ಕಳಿಸ್ಬಿಟ್ರೆ ನನ್ನ ಮಗಳನ್ನ 3 ದಿವಸ ಬಾಳಕ್ ಬಿಡಕ್ಕಿಲ್ಲ. ಕೂತ್ಕೋ, ಹೆಂಗಾರು ಮಾಡಿದ್ ಕಿತ್ತೋಗ್ಲಿ ಅಂತ ನನಗೂ ಆಸೆ ಆಗಿತ್ತು. ಕಾಯ್ತಾ ಕುಂತಿದೆ, ಏನೋ ಸಂದರ್ಭ ಸಿಗ್ಲಿ ಅಂತ ಬಂದು ಹರ್ಕೊಂಡ ನೋಡು, ಹತ್ತಿಸ್ಬಿಟ್ಟು ಕಳ್ಸಿನಿ, ಹೋಗಿ ಹೇಳೋಗು ಅಂದ್ಬಿಟ್ಟು.
ಹೇಳ್ಬಿಟ್ರು ನಂಬ್ಕೊಬಿಟ್ಟನ ಅಷ್ಟು ಇಷ್ಟಪಟ್ಟಿರೋನು.
ಫೋಟ ಪಾಠನ ಮಡಿಕೊಂಡಿದ್ದಾನಂತೆ. ತಿರ್ಗಕ್ ಪರ್ಗಕ್ ಹೋಯ್ತಿದ್ರಲ್ಲ, ಆಗ ಒಡ್ಸ್ಕೊಂಡಿರೋಲ್ಲ ನೀವೇ. ತೋರ್ತಾನೆ ಸುಮ್ಮನಿರು, ತೋರ್ಬಿಟ್ಟು ಕಿತ್ತಾಕ್ಲಂತೆ. ನನ್ನ ಮಗಳು ವನವಾಸ ತಕಾಯ್ತಿತ್ತು, ಅವಳು ಕೊಟ್ಟೆ ಬಿಲ್ಲನ್ ಕಿತ್ತ ಹೆಂಗೆ ಆಡ್ತಾಳೆ ಅವ್ವ. ಸದ್ಯಕ್ಕೆ ಹೆಂಗೋ ಆ ದೇವ್ರ ದಾರಿ ತೋರ್ದ ಅನ್ಕತೀನಿ.
ಹೋಯ್ತಾನೆ ಅಂದಿ ಹಂಗಾರೆ?
ಹೋಗ್ದಾನೆ ಬಿಟ್ಟನ, ಹೋಯ್ತಾನೆ ಕಣ ಹಾಕಿ.
ಓಲಿ ಓಲಿ ಸುಮ್ಕಿ, ನಾನು ಹೇಳಿ ನೀವು ಅವತ್ತೇ ಆ ಹೆಣ್ಣು ಸರಿಲ್ಲ ಕರೆ ಅದು ಅಂತ ನನ್ನ ಮಾತು ನೀನು ನಂಬ್ನೀವಲ್ಲ.
ಅಯ್ಯೋ, ಏನಾರ ಅಲ್ಲಿ ಸುಮ್ಕಿರ್ ಮರೆ. ಅಯ್ಯಪ್ಪ ಅಂತ ರಬಜ್ಜಿ ಕೊಟ್ಟು ನನ್ನ ಮಗಳು ಹೊಡ್ದಾಡಕಾಯ್ತಿತ್ತ. ಹೆಂಗೋ ದೇವ್ರದಿಂದ ಒಳ್ಳೇದೇ ಆಯ್ತು ಸುಮ್ಕಿರತ್ತಾಗೆ.
ನಡ್ಲೆ ಮನೆ ತಕ್ಕೆ, ಸೌಮ್ಯ ಒಬ್ಳೆ ಒಳ್ಳೆ ಬೇಜಾರು ಮಾಡ್ಕೊತಾಳೆ.
ಅವಳೇ ಹೋಗವ ಅಂದಿದ್ದು. ಹಂಗುವೆ ಒಯ್ಕಿಲ್ಲ ಕಣವ, ಕೆಲಸ ಅದೇ ತೋಟದಲ್ಲಿ ಒಯ್ಕಿಲ್ಲ ಅಂದೆ. ಹೋಗು ಹೋಗವ ಮಾಡೋಗವ, ಅದೇನು ಮಾಡ್ಕೊಬರೋ ಕೆಲಸ ಇರ್ತೀನಿ ಅಂತೆ ಅಂದ್ಲು. ಅವೆಣ್ಣಿಲ್ವ ಕವಿತಾ, ಕವಿತಾ ಮನೆ ತಕ ಬಂದಿದ್ಲು.
ಪಾಪ ಒಳ್ಳೆ ಮಕ್ಳಿಗೆ ಕಾಲುವೆ ಅಲ್ಲ ಕಲೆ. ಪಾಪ ಏನಿಲ್ಲ ಎಂತಿಲ್ಲ ಹೆಣ್ಣು, ಬರೀ ಎಂಗೇಜ್ಮೆಂಟ್ ಹಾಕಿ ಹೋಯ್ತು ಅಂದ್ಬಿಟ್ಟೆಯ. ಯಾವ ಗಣ್ಣವ್ರು ಬಂದು ಒಪ್ಪಕ್ಕೆ ಇಲ್ವಂತಲ್ಲ, ಅವ್ರ ಅಪ್ಪಂಗೆ ಅಂತಿದ್ದ.
ನೋಡೋಣ ಸುಮ್ಮನಿರಿ, ಇದೇನಾರು ಕಿತ್ತೋದ್ರೆ ಅವನಿಗೆ ಅಶೋಕನ್ ಮಾಡ್ಸಕ್ಕಾಯ್ತದೆ. ಒಳ್ಳೆ ಹೆಣ್ಣು ಪಾಪ, ಬಡ್ಸ್ತಂದಲ್ಲ ಅದೇ ಗುಣಮ್ಮನ ಮಗು, ಅದೇ ಹೆಂಗೋ ಸರಿ ಆಯ್ತದೆ ಅಲ್ವಾ?
ಬಿಡದ ಬಿಡು, ಈ ಬಡಿಯದ ಹೋಗಿ ಹೇಳ್ದಂಗೆ ಆಯ್ತಾ ಸುಮ್ಕಿರು. ನೋಡಕ್ಕೆ ಒಳ್ಳೆ ತರಲೆ ಬಡಿಯದ್ನಂಗೆ ಅವನೇ. ಹೋಗಿ ಹೇಳಿ ಫಸ್ಟು, ಆಮೇಲೆ ನೋಡ್ಕೊಳಕಾಯ್ತದೆ.
ನೋಡ ಸುಮ್ಕಿರಿ, ಹೋಯ್ತೀನಿ ಅಂತ ಹೇಳಕ್ಕೆ ಅಂತ ಹೋಗೋಣಲ್ಲ. ಹೇಳಿದ್ರೆ ಹಂಗಾಲಿ, ಹೇಳಿದ್ರೆ ಹಿಂಗಾಲಿ, ಇನ್ನೇನು ಮಾಡೋಕ್ಕಾಯ್ತದೆ?
ಸರಿ ಸರಿ, ನೀನೇನು ಹೇಳಕ್ಕೆ ಹೋಗ್ಬೇಡ ಒಟ್ಟಿಗೆ.
ಅಯ್ಯೋ, ನಾನೇನೋ ಹೇಳಕ್ಕಿರಕದ್ ಬಿಡಪ್ಪ, ಯಾವ ಮಾತು ಬೇಡ, ಯಾವ ಕತೆನೂ ಬೇಡ.
ಸರಿ ಸರಿ, ಹೋಗು ಮನೆಗೆ, ಅವೆಣ್ಣು ಒಂದೇ ಇರ್ತದೆ.
ಹ್ಞೂ ಸರಿ ಆಯಿತು, ಊಟಕ್ಕೆ ಬಂದಿರೋ ತರಬೇಕು ಮಧ್ಯಾಹ್ನಕ್ಕೆ.
ಏನು ಮಾಡಕ್ಕೆ ತರಕ್ಕೆ ಹೋದಿ, ಹೋಗು, ಬತ್ತೀನಂತೆ.
ಸರಿ ಆಯಿತು, ಬನ್ನಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.